ಏನು ನಮ್ಮ ರೈತರ ಕಬ್ಬಿನ ಬಾಕಿ ಕೊಡ್ಬೇಕಾಗಿತ್ತಲ್ಲ, ಆ ಕಬ್ಬಿನ ಬಾಕಿ ಕೊಟ್ಟಿಲ್ಲ. ಶುಗರ್ ಫ್ಯಾಕ್ಟ್ರಿ ಸುಮಾರು 5-6 ಶುಗರ್ ಫ್ಯಾಕ್ಟ್ರಿಯಿಂದ ಕಬ್ಬಿನ ಬಾಕಿ ಬಂದಿಲ್ಲ ನಮಗೆ. ಸುಮಾರು 604 ಕೋಟಿ ರೂಪಾಯಿ ಬರಬೇಕು ಜಿಲ್ಲೆಯಿಂದ ಅಂತಕ್ಕಂಥದ್ದು ನಮ್ಗೆ ಶುಗರ್ ಕಮಿಷನಿಂದ ರಿಪೋರ್ಟ್ ಬಂದೈತಿ. ಅದಕ್ಕಾಗಿ ನೋಡ್ರಿ, ಒಂದು ಸಕ್ಕರೆ ನೀತಿ ಏನೈತೆ ಅಂತಂದ್ರೆ, ಕಬ್ಬು ಕಟಾವಾದ 14 ದಿವಸದೊಳಗ ಬಿಲ್ ಕೊಡಬೇಕು, ಇಲ್ಲಾಂದ್ರೆ 15% ಇಂಟ್ರೆಸ್ಟ್ ಹಾಕಿ ಕೊಡ್ಬೇಕು ಅನ್ನುವಂಥದ್ದು ಐತಿ. ಇವತ್ತಿನ ತನಕ ಯಾವುದೇ ಶುಗರ್ ಫ್ಯಾಕ್ಟ್ರಿ ಅವರು ಒಂದೇ ಒಂದು ಪೈಸಾ ಇಂಟ್ರೆಸ್ಟ್ ಹಾಕಿ ಕೊಟ್ಟಿದ್ದು ಇತಿಹಾಸ ಇಲ್ಲ. ಆದ್ರೆ ವರ್ಷ 2 ವರ್ಷ ಎಟ್ಟೆಟ್ಟೋ ಬರೀ ಎಡಿಕೆ ಹೊಡ್ದ ಎಡಿಕೆ ಹೊಡ್ದ ರೈತರು ಎಡಿಕೆ ಹೊಡ್ದ ಕಬ್ಬಿನ ಬಾಕಿ ಬರ್ತೈತಿ, ಕಬ್ಬಿನ ಬಾಕಿ ಬರ್ತೈತಿ. ಕಬ್ಬಿನ ಇಲ್ಲಿ ಬೀಜ ಗೊಬ್ಬರಕ್ಕೆಲ್ಲ, ಮಕ್ಕಳ ಸಾಲಿಗೆಲ್ಲ, ಮನ್ಯಾಗ ಯಾರೇ ಹಿರಿಯರು ದವಾಖಾನೆಗಿದ್ರ ಅವ್ರಿಗೆ ದವಾಖಾನೆ ಖರ್ಚಿಗೆ ರೊಕ್ಕಿಲ್ಲ. ಆದ್ರೆ ಹಿಂಗ ಎಷ್ಟೋ ಜನ ನಮ್ಮ ರೈತರು ದವಾಖಾನೆಗೆ ಸತ್ತಿದ್ದು ಇತಿಹಾಸ ಅದಾವು, ಮಕ್ಕಳು ಸಾಲಿ ಬಿಟ್ಟಿದ್ದು ಇತಿಹಾಸ ಅದಾವು. ಸರಿಯಾದ ಸಕಾಲಕ್ಕೆ ಇವರು ಕಬ್ಬಿನ ಬಿಲ್ ಕೊಟ್ಟಿದ್ರೆ ಅಂತಂದ್ರ ಮಕ್ಕಳು ಸಾಲಿನ ಹಾಕವು, ಔಷಧೋಪಚಾರ ಹಾಕವು, ಎಲ್ಲ ಹಾಕವು. ಇದನ್ನೆಲ್ಲ ಗಾಳಿ ತೂರಿ ಮತ್ತೆ ಶುಗರ್ ಫ್ಯಾಕ್ಟ್ರಿ ನುಕ್ಸಾನ್ದಾಗ ಅಂತ ಹೇಳ್ಕೊಡ್ತಾರೋ, ಅದನ್ನೆಲ್ಲ ತಪ್ಪೈತಿ. ನಮ್ಮ ಸಕ್ಕರೆ ವಾದ 14 ದಿವಸದೊಳಗನ ಕೊಡಬೇಕಾದಂತ ಒಂದು ನಿಯಮ ಐತಿ. ಆ ನಿಯಮ ಗಾಳಿಗೆ ತೂರಿದಾರು. ನಿಯಮ ಗಾಳಿಗೆ ತೂರಿದಂತ MDಗಳಾಗಲಿ ಮತ್ತು ಆಡಳಿತ ಮಂಡಳಿಗಳಾಗಲಿ ರೈತರ ಮೇಲೆ ಬಹಳ ಅನ್ಯಾಯ ಮಾಡಕತ್ತಾರು. ಈ ಅನ್ಯಾಯ ಸಹಿಸಕ್ಕಾಗುದಿಲ್ಲ, ಇನ್ನು ಮುಂದೆ ಸಹಿಸಂಗಿಲ್ಲ. ಇನ್ನು ನಾವೇನ್ ಮಾಡ್ತೀವಿ, ಯಾವ್ಯಾವ ಹಳ್ಳ್ಯಾಗ ಈಗೇನ್ರಿ ಬಿಲ್ ಕೊಡ್ಲಿಲ್ಲ, ಇವತ್ತೇನ್ರಿ ಬಿಲ್ ಸಂದಾಯ ಆಗ್ಲಿಲ್ಲ ಅಂದ್ರ ನಾವು ಜಿಲ್ಲೆಯಾದ್ಯಂತ ಪ್ರತಿ ಹಳ್ಳ್ಯಾಗ ಒಂದು ಚಳವಳಿ ಯಾವ ರೀತಿ.